Hello, I'm Manishel. I studied in expert. It was a very good journey or two years journey an expert. Uh, I have made lots of memory and it have expert have taught me very much uh, life lessons. It's a very good college to join and pursue your dreams in here. Uh, you can do very well. It was a dream for me to get into a medical college, and I think I've done it. I'm halfway to my dream. The, other thing is just to join and continue my journey and my life. Uh, nothing much. I studied my primary in uh, Hassan and then again uh, in my uh, Mysore. My, uh, I completed my 10th in Mysore St. Joseph's and then I joined expert for uh, first PO and second PO here. Uh, I secured uh, 619 marks out of 720 in May 2025. And I've got an uh, All India rank of 486. ಆ್ಯಂಡ್ ಹ್ಯಾವ್ ಡನ್ ವೆಲ್ ಇನ್ ಮೈ ಜೆ ಐ ಆ್ಯಂಡ್ ಸಿ ಟಿ ಎಕ್ಸಾಮ್ಸ್ ಆಲ್ಸೋ ಐ ಆಮ್ ಪ್ರೌಡ್ ಆಫ್ ದ್ಯಾಟ್ ಥ್ಯಾಂಕ್ ಯು ಇಟ್ಸ್ ಮೈ ಡ್ರೀಮ್ ಟು ಗೆಟ್ ಇನ್ ಟು ಅ ಮೆಡಿಕಲ್ ಕಾಲೇಜ್ ಅ ಗುಡ್ ಮೆಡಿಕಲ್ ಕಾಲೇಜ್ ಆ್ಯಂಡ್ ಶವ ದನೇಶನ್ ನನ್ನ ಹೆಸರು ಲೋಕೇಶ್ ಅಂತೇಳಿ ನಾನು ಶಿಕ್ಷಣ ಇಲಾಖೆಯಲ್ಲಿ ಪತ್ರಾಂಕಿತದ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ನನ್ನ ಮಗ ಮ ಬಾಲ್ಯದಲ್ಲಿ ಪ್ರಾಥಮಿಕ ಶಾಲೆಯನ್ನು ಕ್ರೈಸ್ಟ್ ಸ್ಕೂಲು ಹಾಸನದಲ್ಲಿ ಪ್ರಾರಂಭ ಮಾಡಿದ ನಂತರ ಮೂರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮೈಸೂರಿನ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಅವನಿಗೆ ಪಿ ಯು ಸಿ ಸೇರಿಸ್ಬೇಕಂತಂದಾಗ ನನ್ನ ತಂಗಿ ಮಗಳು ಇಲ್ಲೇ ಓದಿ ಈಗ ಡಾಕ್ಟ್ರಾಗಿ ಎಮ್ ಡಿ ಮುಗಿಸಿದಾಳೆ ಡರ್ಮಟಾಲಜಿಸ್ಟಾಗಿ ಹಾಗಾಗಿ ನಮ್ಗೆ ಹಳೆ ಪರಿಚಯ ಏನಿತ್ತು ಅದರ ಮೇಲೆ ಅವನನ್ನು ಇನ್ನೇನು ಯೋಚನೆ ಮಾಡಿದನೇ ಇಲ್ಲಿ ಕರ್ಕೊಂಬಂದು ಸೇರಿಸಿದ್ವು ಹಾಗೇ ಒಳ್ಳೆಯ ನಂಬರ್ ತೆಗ್ದಿದ್ದಾನೆ ಅವನ ಕನಸು ನನಸಾಗಿದೆ ಅವನು ನಮ್ಮ ಕನಸನ್ನು ನನಸು ಮಾಡಿದ್ದಾನೆ ಥ್ಯಾಂಕ್ ಯು ಎಕ್ಸ್ಪರ್ಟ್ ನನ್ನ ಹೆಸ್ರು ಗಾಯತ್ರಿ ಅಂತ ನಾನು ಮನೀಶ್ ತಾಯಿ ನಾನು ಗೃಹಿಣಿ ನಮ್ಮ ಅವನು ನಮಗೆ ಒಳ್ಳೆಯ ಹೆಸ್ರು ತಂದಿದ್ದಾನೆ ಚೆನ್ನಾಗಿ ಓದಿದ್ದಾನೆ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ನಮ್ಮ ಅವನು ಅವನ ಯಶಸ್ಸು ಇನ್ನೂ ಮುಂದೆ ಎಲ್ಲ ಯಶಸ್ವಿ ಆಗಲಿಂತ ಆರೈಸಿಕೊಂಡು ಒಳ್ಳೆಯದಾಗಲಿಂತ